ಎಸ್, ಇವಾಗ ನಿಮಗೆ ನಿಮ್ಮ ಫೇವ್ರೆಟ್ ಸ್ಟಾರ್ ಯಾರು? ನಾನು ಇಂಥವ್ರ ಜೊತೆ ಆ್ಯಕ್ಟ್ ಮಾಡಬೇಕು, ಇಂಥ ಇವ್ರ ನಟನೆ ಅಂದರೆ ನಂಗೆ ತುಂಬ ಇಷ್ಟ ಅಂತ ಹೇಳೋದಾದರೆ?
ಈಗ ನಾವು ಆರ್ಟಿಸ್ಟು, ನಮ್ಗೆ ಅವ್ರಿಷ್ಟ ಇವ್ರಿಷ್ಟ ಅಂತ ಇಲ್ಲ, ಎಲ್ಲರೂ ಸಿನಿಮಾನೂ ಮಾಡಬೇಕು. ನಾನು ಇಂಥ ಪರ್ಟಿಕ್ಯುಲರ್ ಒಬ್ಬ ವ್ಯಕ್ತಿಯ ಸಿನಿಮಾ ಮಾತ್ರ ಮಾಡಬೇಕು ಅಂತ ಬಂದ್ರೆ ನಾವು ವರ್ಷಕ್ಕೆ ಒಂದೇ ಸಿನಿಮಾ ಮಾಡಬೇಕು. ಇವಾಗಂತೂ ಗೊತ್ತಲ್ಲ, ವರ್ಷ ಮೂರು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತೇವೆ, ನಾಲ್ಕು ವರ್ಷಕ್ಕೆ ಒಂದು ಸಿನಿಮಾ ಆಗೋದು ಉಂಟು. ಆ ಥರ ನಾನು ಕಲಾವಿದ, <clears throat> Kannada ಇಂಡಸ್ಟ್ರಿಲಿ ಎಲ್ಲ ಕಲಾವಿದರ ಜೊತೆನೂ ಮಾಡಲೇಬೇಕು, ಅದೇ ನಮ್ಮ ಆಸೆ. ಅವಾಗಲೇ ನಾವು ಇಲ್ಲಿಗೆ ಬಂದಿದ್ದಕ್ಕೂ ಸಾರ್ಥಕತೆ ಆಗೋದು.
ಪ್ರೇರಣೆ ಅಂತ ಹೇಳಿದ್ರೆ?
ರಾಜ್ಕುಮಾರ್ ಸರ್ ಅವರ ಸಿನಿಮಾ ಭಕ್ತ ಪ್ರಹ್ಲಾದ ನೋಡಿದ್ರ ಮೇಲೇನೆ ಒಬ್ಬ ಆರ್ಟಿಸ್ಟ್ ಆಗ್ಬೇಕು ಕಣೆ. ಅಪ್ಪು ಸರ್ ಆ್ಯಕ್ಟಿಂಗ್ ಅದ್ರಲ್ಲಿ, ರಾಜ್ಕುಮಾರ್ ಸರ್ ಆ್ಯಕ್ಟಿಂಗು ಇವಾಗಲೂ ಆ ಮೈ ಜುಮ್ ಅಂತ ಆ ಪೋಸ್ಟರ್ ಇದೆ ಗೊತ್ತಾ, ಭಕ್ತ ಪ್ರಹ್ಲಾದ ಅನ್ನೋ ಸಿನಿಮಾ ಮುಂದೆ ಒಂದು ಪೋಸ್ಟರ್ ಬರುತ್ತೆ, ಆ ಪೋಸ್ಟರ್ ನಮ್ಗೆ ಮೈ ಜುಮ್ ಅನ್ಸ್ಬಿಡುತ್ತೆ.
ಹ್ಞೂ ಎಸ್, ನೀವು ಡಾಲಿ ಸರ್ ಜೊತೆ ಕೆಲಸ ಮಾಡಿದ್ದೀರಾ, ದರ್ಶನ್ ಸರ್ ಅವ್ರನ್ನ ಮೀಟ್ ಮಾಡಿದ್ದೀರಾ. ಏನಾದ್ರು ಅವರ ಆ್ಯಕ್ಟಿಂಗಲ್ಲಿ ನಿಮ್ಗೆ ಸಲಹೆ ಕೊಟ್ಟಿದ್ದಿದೆಯಾ ಅಥವಾ ಏನಾದ್ರು ಕಿವಿ ಮಾತು ಹೇಳಿರೋದಿದೆಯಾ ನಿಮಗೆ, ನೀವು ದರ್ಶನ್ ಸರ್ನ ಮೀಟ್ ಆದಾಗ ಅಥವಾ ಡಾಲಿ ಸರ್ ಏನಾದ್ರು ಹೇಳಿ?
ದರ್ಶನ್ ಸರ್ನ ಮೀಟ್ ಆದಾಗ ಗೊತ್ತಲ್ವ, ಟಗರು ಪಲ್ಯ ಪ್ರೀ ಇದ್ರದ್ದು ಟ್ರೈಲರ್ ಲಾಂಚ್ ಇವೆಂಟ್. ಸೊ ಅವ್ರು ಸಿಕ್ಕಿ ಅಂದರೆ ನಿಮ್ಮೆಲ್ಲ ಸ್ಕಿಟ್ಟನ್ನು ನೋಡ್ತೀವಿ, ತುಂಬ ಚೆನ್ನಾಗಿ ಮಾಡ್ತೀರಾ, ನೀನು ಹೆಬ್ಬುಲಿ ಅಲ್ವಾ, ನಾನು ನಿನ್ನ ಸ್ಕಿಟ್ಟನ್ನು ನೋಡ್ತೀನಿ ಅಂತ ಹೇಳಿ ತಪ್ಕೊಂಡು ಆ ಥರ ಬ್ಲೆಸ್ಸಿಂಗ್ ಮಾಡಿದ್ದಾರೆ. ಅವರಿಗೆ ನಮ್ಮ ಅವ್ರು ಅವ್ರೆ ಅಷ್ಟು ಡೌನ್ ಟು ಅರ್ತ್ ಅಂದರೆ, ಏಯ್ ಬಿಡ್ರಯ್ಯ, ನಿಮ್ಮ ಥರ ಯಾರೇ ಆ್ಯಕ್ಟಿಂಗ್ ಮಾಡೋಕ್ಕಾಗಲ್ಲ, ನಮ್ಗೆ ಅವ್ರ ಥರ ಮಾಡೋಕ್ಕಾಗಲ್ಲ, ಅವ್ರೆ ಅಂತ ಪೌರಾಣಿಕ ಸಿನಿಮಾಗಳನ್ನೆಲ್ಲ ಮಾಡಿದ್ದಾರೆ, ಸೊ ನಮಗಾಗಲ್ಲ. ಆದರೆ ಆ ದೊಡ್ಡ ಮನ್ಸು ಅದು ಬೇಕದು. ಏಯ್ ನೀನು ನನಗಿಂತ ಚೆನ್ನಾಗಿ ಮಾಡ್ತೀಯ ಬಿಡಯ್ಯ ಅನ್ನೋಕ್ಕೆ ಈಗ ನಾವೇ ಹೇಳಲ್ಲ, ಚಿಕ್ಕ ಬಿಡು ಇನ್ನೂ ಮಾಡ್ಬೇಕಮ್ಮ, ನೀವು ಹಂಗೆ ಮಾಡ್ಬೇಕಮ್ಮ ಅಂತೀವೇನು ನಾವು. ಆದರೆ ಅವ್ರು ದೊಡ್ಡ ಮನ್ಸದು, ಏ ಅದ್ಭುತವಾಗಿ ಮಾಡ್ತೀರಾ ಬಿಡ್ರೆ ಅಂದರೆ ಒಬ್ಬನಿಗೆ ಚೆನ್ನಾಗಿಲ್ಲ ಅಂತ ಹೇಳಿ ಹರ್ಟ್ ಮಾಡಿಲ್ಲ. ಡಾಲಿ ಸಾರ್ ಕೂಡ ಅಷ್ಟೆ, ಮೊನ್ನೆ ಮೊನ್ನೆನೆ ಕಾರ್ತಿ ನಿಜ ಹೇಳ್ತೀನಿ, ನಿನ್ನ ಭವಿಷ್ಯ ಇಲ್ಲಲ್ಲ, ಬೇರೆ ಕಡೆ ದೊಡ್ಡದಾಗಿದೆ, ನೀನ್ ಬೇರೆ ಲೆವೆಲ್ ಆಕ್ಟರ್ ಕಣಯ್ಯ, ನಿಂಗೆ ಸಿಕ್ಕಿರೋದು ವರ್ತು, ಡಿಸರ್ವ್ it, ಇದೆಲ್ಲ ಹೇಳಿದ್ದಾರೆ. ಸೊ ಅವರಿಗೆಲ್ಲ ತುಂಬ ದೊಡ್ಡ ಮನಸ್ಸು, ಅದಕ್ಕೆಲ್ಲ ದೊಡ್ಡತನ ಇರಬೇಕು.
ಯಾ, ಈಗ ಒಂದು ಪ್ರಸ್ತುತವಾಗಿ ನಡೀತಿರುವಂಥ ಒಂದು ಘಟನೆ, ಈಗ ದರ್ಶನ್ ಸರ್ ಅವರು ಇವಾಗ ರೇಣುಕಾಸ್ವಾಮಿ ಕೊಲೆ ವಿಚಾರದಲ್ಲಿ ಅರೆಸ್ಟ್ ಆಗಿದ್ದಾರೆ, ತನಿಖೆ ನಡೀತಾ ಇದೆ. ಸೊ ಇದು ನೋಡಿದಾಗ ಏನು ಅನ್ಸುತ್ತೆ ಸರ್?
ನಾವು ಏನು ಮಾಡ್ತಾ ಇದೀವಿ ಗೊತ್ತಾ, ಇದನ್ನ ಮಾತಾಡಿ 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 ಯಾರಿಗೂ ಲಾಭ ಮಾಡ್ತಾ ಇದೀವಿ. ನಾವು ನೀವು ಒಳ್ಳೇದ್ರ ಬಗ್ಗೆ ಮಾತಾಡಿ ಎಲ್ಲಿ ಒಳ್ಳೇದೇ ಆಗಿಲ್ಲ ಅಲ್ವಾ? ಮಾತಾಡ್ತಾನೆ ಇದೀವಿ. ನೀವುಗಳು ನಮಗೆ ಅದು ಆ ಆ ಘಟನೆ ನಡೆದಲ್ಲಿಂದ ಪ್ರಶ್ನೆ ಕೇಳ್ತಾ ಇದ್ದೀರಾ, ನಾವು ಉತ್ತರನೂ ಹೇಳ್ತಾ ಇದ್ದೀವಿ, ಯಾವ ಬದಲಾವಣೆನೂ ಆಗಿಲ್ಲ. ಅದು ಯಾರ್ಯಾರಿಗೆ ಏನೇನು ಅನ್ಕೊಂಡಿದಾರೋ ಹಂಗೆ ಆಗ್ತಾ ಇದೆ. ಏನು ಅನ್ಕೊಂಡಿದ್ದೀರೋ ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಆಗ್ತಾ ಇದೆಯೇನೋ. ಸೊ ನಮ್ಗೆ ಗೊತ್ತಿಲ್ಲ ಇಲ್ಲಿ ಏನಾಗಿದೆ, ಏನಾಗಬೇಕು. ನಾವೇನು ಗೊತ್ತಾ, ನಮ್ಮ ನಮ್ದಿಷ್ಟೇ, ದರ್ಶನ್ ಸರ್ಗೆ ಏನು ಆಗ್ಬಾರ್ದು, ಅವರು ಇದನ್ನ ಮಾಡಿರಬಾರ್ದು, ಒಳ್ಳೇದಾಗಬೇಕು, ಆಚೆಗೆ ಬರಬೇಕು, ಮತ್ತೆ ಸಿನಿಮಾ ಮಾಡಬೇಕು. ಅವರು ಸಿನಿಮಾಕ್ಕಂತಾನೆ ಕೋಟ್ಯಾಂತರ ಜನ ಕಾಯ್ತಾ ಇದ್ದಾರೆ. ಅವ್ರನ್ನ ಮತ್ತೆ ಮೆಜೆಸ್ಟಿಕ್ ಇಂದ ಹಿಡಿದು ರಾಬರ್ಟ್ವರೆಗೂ ಹೆಂಗೆ ಕುಣಿಸಿದ್ರು ಅಭಿಮಾನಿಗಳನ್ನ, ಅದರ ದುಪ್ಪಟ್ಟ ಕುಣಿಸ್ಬೇಕು ಅನ್ನೋದು ನಾನೊಬ್ಬ ಅಭಿಮಾನಿಯಾಗಿನೂ ನಮ್ಮ ಆಸೆ. ಎಲ್ಲ ಅಭಿಮಾನಿಗಳ ಬೇಡಿಕೆನೂ ಅಷ್ಟೇ, ಒಬ್ಬ ಮನುಷ್ಯ ಬದಲಾಗೋ ರೀತಿ ಮಾತಾಡೋಣ, ಒಳ್ಳೇದಾಗಿ ಒಳ್ಳೆಯವರಾಗಿ ಬದಲಾಗೋ ಥರ. ನಾನು ತಪ್ಪು ಮಾಡಿದ್ದೀನಿ ಅಂತ ಇಟ್ಕೊಳ್ಳಿ, ನಾನೀಗ ತಪ್ಪು ಮಾಡಿದಾಗ ನಂಗೆ ಚುಚ್ಚಿ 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 ಮಾತಾಡಿದಾಗ ಯಾಕೆ ಬೇಕಯ್ಯ ಈ ಒಳ್ಳೆತನ ಅನ್ಸುತ್ತೆ. ಅದು ಆಗ್ಬಾರ್ದು ಅನ್ನೋದು ನನ್ನ ಉದ್ದೇಶ ಅಷ್ಟೇ, ಮತ್ತೇನಿಲ್ಲ.